ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ಫ್ರೈಡೆ ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ, ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಅದಕ್ಕೂ ಮುಂಚೆ ಟೆಲಿಗ್ರಾಮಲ್ಲಿ ನಿಮ್ಗೆ ಬೆಳಿಗ್ಗೆನೇ ಒಂದು ಮೆಸೇಜ್ ಮಾಡಿದ್ದೆ, ಮಾರ್ಕೆಟ್ ಅನ್ನೋದು ತುಂಬ ದೊಡ್ಡ ಗ್ಯಾಪ್ ಡೌನ್ ಓಪನ್ ಆಗ್ತದೆ ಅಂತ. ಬ್ಯಾಂಕ್ ನಿಫ್ಟಿಯಲ್ಲಿ ಲೆವೆಲ್ಸ್ ಏನು ಚೇಂಜ್ ಮಾಡಿಲ್ಲ, ನಿಫ್ಟಿಯಲ್ಲಿ ಮಾತ್ರ ಚೇಂಜ್ ಮಾಡಿ ಆ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೆ. ಇದನ್ನು ಕಾಪಿ ಮಾಡ್ಕೊಳ್ಳಿ ಅಂತ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಲೆವೆಲ್ಸ್ ಚೇಂಜ್ ಮಾಡಿ ಹಾಕಿದ್ದೆ, ಪ್ಲಸ್ ಇಲ್ಲಿ ಇನ್ನೊಂದು ಕೂಡ ಬರೆದಿದ್ದೆ. ಓಕೆ, ಟೋಟಲ್ ಗ್ಲೋಬಲ್ ಎಲ್ಲನೂ ಸೆಲ್ಲಿಂಗ್ ಸೈಡ್ ಸೆಲ್ಲಿಂಗ್ ಸೈಡ್ ಅಂತ ಇದೆ. ನಾನು ನನ್ನ ಸಪೋರ್ಟ್ ಹತ್ರ ಬಂದರೆ ನಾನು ಪ್ಯಾಟ್ರನ್ಸ್ ನೋಡ್ಕೊಂಡು ಬೈ ಮಾಡ್ತೀನಿ ಅಂತ. ಓಕೆ, ಇದು ಫಸ್ಟ್ ಒನ್. ಸೆಕೆಂಡ್ ಒನ್ ಇನ್ನೊಂದು ಅಪ್ಡೇಟ್, ಇದಕ್ಕಿಂತ ಮುಂಚೆ ಇದು 8:20ಗೆ, ಇನ್ನು ಬೆಳಗ್ಗೆ 7 ಗಂಟೆಗೆ ಒಂದು ಅಪ್ಡೇಟ್ ಇತ್ತು. ಸಿ ಯಾರಾದರೂ ಬೈ ಮಾಡಬೇಕು ಅಂದರೆ ಫಸ್ಟ್ ಕ್ಯಾಂಡಲ್ ಹೈ ಕ್ರಾಸ್ ಆದರೆ ಮಾತ್ರ ಮಾಡಬೇಕು, ಇಲ್ಲಾಂದರೆ ಮಾಡಬಾರ್ದು ಅಂತ. ಅಂದರೆ ಯಾವ ಕ್ಯಾಂಡಲ್ ಓಪನ್ ಆಗುತ್ತೆ, ಈ ಕ್ಯಾಂಡಲ್ ಹೈ ಕ್ರಾಸ್ ಆದರೆ ಮಾತ್ರ ನೀವು ಸಿ ಮಾಡಬೇಕು, ಇಲ್ಲಾಂದರೆ ಮಾಡಬಾರ್ದು ಅಂತ ಇಲ್ಲೊಂದು ಬೆಳಗ್ಗೆ 7 ಗಂಟೆಗೆ ಹೇಳಿದ್ದೆ. ಈಗ ನೋಡ್ಕೊಳ್ಳಿ, ಚಾರ್ಟ್ ಮೇಲೆ ಹೋಗೋಣ. ಇದು ಫಸ್ಟ್ ಕ್ಯಾಂಡಲ್ ಹೈ, ಇದು ಕ್ರಾಸ್ ಆದರೆ ಮಾತ್ರ ಸಿ ಮಾಡಿ ಅಂತ ಹೇಳಿದ್ದೆ, ಇದು ಕ್ರಾಸೇ ಆಗಿಲ್ಲ. ನಾವು ಇಲ್ಲಿಂದ ಪಿ ತಗೊಂಡಿದ್ವಿ. ಓಕೆ, 380ಗೆ ತಗೊಂಡಿರೋದು 1000 ಆಗಿದೆ, ಎಕ್ಸಾಕ್ಟ್ 1000ವರೆಗೂ ಹೋಗಿದೆ. ಓಕೆ, ನೋ ಪ್ರಾಬ್ಲಮ್, ನಾವು ಅದ್ರ ಬಗ್ಗೆ ಏನು ಹೇಳ್ತಾ ಇಲ್ಲ. ಓಕೆ, ಅನಾಲಿಸಿಸ್ ವರ್ಕ್ ಆಗಿರೋದು ನೋಡಿ, ಇದ್ರ ಮೇಲೆ ಬಂದರೆ ಮಾತ್ರ ಸಿ ಮಾಡಂತ ಹೇಳಿದ್ರು, ಅದ್ರ ಮೇಲೆ ಬಂದಿಲ್ಲ. ಅದು ಬಂದಿಲ್ಲ, ಲೋ ಬ್ರೇಕ್ ಆಯ್ತು ಅಂದರೆ ಪಿ. ಓಕೆ, ಇದು ನೋಡ್ಕೊಳ್ಳಿ. ಪ್ಲಸ್ ನಿಫ್ಟಿಯಲ್ಲಿ ಕೂಡ ಲೆವೆಲ್ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ, ನಿಫ್ಟಿ ಲೆವೆಲ್ಸ್ ಹಂಗೆ ಇದ್ದಾವೆ ನೋಡಿ. ಇದು ಈಗ ನೀವು ನೋಡ್ಕೊಳ್ಳಿ, ನಮ್ಮ ಸಪೋರ್ಟ್ ಬ್ರೇಕ್ ಆದರೆ ಏನಾಗುತ್ತೆ ಅನ್ನೋದು ಒಂದು ಕ್ವಶನ್ನು. ನಾರ್ಮಲಾಗಿ ನಮ್ಮ ಸಪೋರ್ಟ್ ಲೆವೆಲ್ಸ್ ಅನ್ನೋದು ಬ್ರೇಕ್ ಆಗಲ್ಲ. ಇವತ್ತು ಗ್ಲೋಬಲ್ ಮಾರ್ಕೆಟ್ ಸರಿ ಇಲ್ಲ ಅಂತೇಳಿ ಫಾಲ್ ಆಗಿದೆ. Okay, no problem. ಆ ಫಾಲ್ ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ಇರಲಿ, ಅದನ್ನು ಅನಾಲಿಸಿಸ್ ಹೇಳ್ತೀನಿ ನಿಮಗೆ. ನನ್ನ ಸಪೋರ್ಟ್ ಬ್ರೇಕ್ ಆಗಬೇಕಂದ್ರೆ ತುಂಬ ಸ್ಟ್ರಾಂಗ್ ಕ್ಯಾಂಡಲ್ ಬರಬೇಕು, ರೈಟ್? ಇಲ್ಲಿ ನೀವು ಝೂಮ್ ಮಾಡಿ ನೋಡ್ಕೊಳ್ಳಿ, ಆ ಫಾಲ್ ಆಗಿರೋದು ಎಲ್ಲದರಲ್ಲಿ ದೊಡ್ಡ ಕ್ಯಾಂಡಲ್ ನಮ್ಮದೇ. ಓಕೆನಾ? ಇಲ್ಲಿಂದನೇ ಪಿ ತಗೊಂಡಿದ್ವಿ. ಓಕೆ, ಇಲ್ಲಿಂದ ಪಿ ತಗೊಂಡು ಬಂದಿದ್ದೀವಿ, ನೋ ಪ್ರಾಬ್ಲಮ್ ಅದು. ಇಲ್ಲಿ ನೋಡಿ, ಸ್ಟ್ರಾಂಗ್ ಕ್ಯಾಂಡಲ್ ಬ್ರೇಕ್ ಆಯಿತು. ಇದು ಬ್ರೇಕ್ ಆದರೆ ಏನಾಗುತ್ತೆ ಅಂತೇಳಿ, ಇದು ರೆಸಿಸ್ಟೆನ್ಸ್ ಆಯಿತು, ರೈಟ್? ಈಗ ಈ ಬ್ರೇಕ್ ಆಗಿರೋ ಕ್ಯಾಂಡಲ್ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಪಿ ಬೈ ಮಾಡ್ಬೇಕಂತ ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀವಿ. ಈಗ ನೀವು ಇಲ್ಲಿ ಪಿ ತಗೊಂಡ್ರೆ ಪ್ರಾಫಿಟ್ ಬಂದಿದೆಯಾ ಇಲ್ಲ ನೋಡಿ. ಓಕೆ, ನಮ್ಮ ಸ್ಟೂಡೆಂಟ್ಸ್ ಇವತ್ತು ಮಾಡಿರೋದು ಇಲ್ಲಿ ಪಿ, ಇಲ್ಲಿಂದ ಎಲ್ಲರಿಗೂ ಪಿ, ಇದು ಸಿ, ಈ ಮೂಮೆಂಟಮ್ ಸಿ, ಇಲ್ಲಿಂದ ಇದು ಸಿ, ಇದರಲ್ಲಿ ಮಾಡಿಲ್ಲ, ಇದರಲ್ಲಿ ಕೂಡ ಮಾಡಿಲ್ಲ. ಓಕೆ, ಪಿ ಪಿ ಇಲ್ಲಿ ಸಿ, ಮೂರು ಪ್ರಾಫಿಟ್ ಬಂದಿದ್ದಾವೆ. Okay, very good. ಈಗ ನಾಳೆ ಏನು ಮಾಡಬೇಕು? ಈಗ ಹೇಳಿದ್ವಲ್ಲ, ಎಲ್ಲರೂ ಮಾರ್ಕೆಟ್ ಗ್ಲೋಬಲ್ ಮಾರ್ಕೆಟ್ ಸರಿ ಇಲ್ಲ, ಫಾಲ್ ಹೋಗ್ತಾ ಇದ್ದಾವೆ, ಮಾರ್ಕೆಟ್ ಕ್ರ್ಯಾಶ್ ಆಗೋಯ್ತು, ಡೌನ್ ಟ್ರೆಂಡ್ ಆಗೋಯ್ತು ಅಂತ. ನಾನು ಇವಾಗ ಅಲ್ಲಿ ಮೆಸೇಜ್ ತೋರಿಸ್ತೀಯಲ್ಲ, ಪ್ರಪಂಚ ಪೂರ್ತಿ ಸೆಲ್ಲಿಂಗ್ ಸೈಡೇ ಇದೆ, ಬಟ್ ನಾನು ನನ್ನ ಸಪೋರ್ಟ್ ಹತ್ರ ಬೈಯೇ ಮಾಡ್ತೀನಿ ಅಂತ. ಇದು ನನ್ನ ಲೆವೆಲ್ಸ್ ನೋಡ್ಕೊಳ್ಳಿ, ನನ್ನ ವ್ಯೂ ಮಾತ್ರ, ಯಾಕಂದರೆ ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತೀನಿ, ನಾನು ಲಾಸ್ ಆಗೋಕ್ಕೆ ಆರಾಮಾಗಿ ರೆಡಿ ಇರ್ತೀನಿ, ನೋ ಪ್ರಾಬ್ಲಮ್.
I love market, right? ಇದು ಈಗ ನಾಳೆ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ವೆಯ್ಟ್ ಮಾಡಿ. ಇದ್ರ ಮೇಲೆ ಒಂದು ಕ್ಯಾಂಡ್ಲು ಕ್ಲೋಸ್ ಆಗಿದೆ ಅಂದರೆ ಇದರ ಹೈ ಕ್ರಾಸ್ ಆಗುವಾಗ ಬೈ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಅಂದ್ರೆ ಹೋಗುತ್ತೆ. ಎಷ್ಟುವರೆಗೂ ನಿಮಗೆ ನಾನು ಲೈನ್ ಹಾಕಿ ತೋರಿಸ್ಬಿಡ್ತೀನಿ, ನಾಳೆ ಹೇಳೋಕೆ ಚೆನ್ನಾಗಿರ್ತದೆ. ಆಲ್ಮೋಸ್ಟ್ 400 ಪಾಯಿಂಟ್ಸ್ ಟಾರ್ಗೆಟ್ ಇದೆ. ಫಸ್ಟ್ ಟಾರ್ಗೆಟ್ ಇದು, ಫಸ್ಟ್ ಟಾರ್ಗೆಟ್ ಇದು, ಸೆಕೆಂಡ್ ಟಾರ್ಗೆಟ್. ಓಕೆ, ಇಲ್ಲಿ ಸ್ವಲ್ಪ ಹಾಲ್ಟ್ ಆಗುತ್ತೆ, ಅದಾದಮೇಲೆ ಮತ್ತೆ ಇಲ್ಲಿಗೆ ಹೋಗುತ್ತೆ. ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್. ನಾನು ಕಂಪ್ಲೀಟ್ ಬೈ ಕಡೆ ಮಾತ್ರ ಇರ್ತೀನಿ. ಮಾರ್ಕೆಟ್ ಇವತ್ತು ಫಾಲ್ ಆಗಿದೆ, ಡೌನ್ ಟ್ರೆಂಡ್ ಇದೆ, very good, I know, but ನಾನು ಸೆಲ್ ಮಾಡಲ್ಲ. No selling, no selling, only buying. Okay, ಇಲ್ಲಿಗೆ ಬಂದರೆ ಬೈ ಮಾಡ್ತೀನಿ, ಇಲ್ಲ ಗ್ಯಾಪ್ ಡೌನ್ ಓಪನ್ ಆಗಿ ಸಪೋರ್ಟ್ ಹತ್ರ ಬಂದಿದೆ ಅಂದರೆ ಇಲ್ಲಿಂದನೂ 15 ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿ ಬೈ ಮಾಡ್ತೀನಿ. ನೀವು ಕೂಡ ಯಾರಾದ್ರೂ ಅನಾಲಿಸಿಸ್, ನಿಮ್ಮ ಅನಾಲಿಸಿಸ್ ಮ್ಯಾಚ್ ಆದರೆ ಫಾಲೋ ಮಾಡಿ. ಆರ್ ನಾಳೆ ಕೂಡ ಮಾರ್ಕೆಟ್, ಗ್ಲೋಬಲ್ ಮಾರ್ಕೆಟ್ ಬ್ಯಾಡ್ ಇದೆ ಅಂದರೆ ತುಂಬ ದೊಡ್ಡ ಗ್ಯಾಪ್ ಡೌನ್ ಓಪನ್ ಆಯಿತು ಇವತ್ತಾದಂಗಾದ್ರೂ ಬೈಯೇ ಮಾಡ್ತೀನಿ, ನೋ ಸೆಲ್ಲಿಂಗ್. ಕ್ಲಿಯರ್? ಇವತ್ತು ಯಾಕೆ ಸೆಲ್ ಮಾಡಿದ್ರಿ ಸರ್ ಅಂದರೆ, ಇವತ್ತು ನಾನು ಸಪೋರ್ಟ್ ಅನ್ನೋದು ನೀವು ನೆನ್ನೆ ಯೂಟ್ಯೂಬಲ್ಲಿ ನೋಡಿರ್ತೀರ ಎಲ್ಲಿತ್ತು ಸಪೋರ್ಟ್ ಲೆವೆಲ್ಸ್ ಅನ್ನೋದು. ಸಪೋರ್ಟ್ ದೂರ ಇತ್ತು, ಅದಕ್ಕೆ ಸೆಲ್ ಮಾಡಿದೆ, ಪ್ರಾಫಿಟ್ ಬಂತು, ಓಕೆ, ಹ್ಯಾಪಿ. ಬಟ್ ನಾಳೆ ಮಾಡಲ್ಲ ನಾನು. ಇದು ಕರೆಕ್ಷನ್ ಬಂದರೂ ಬೈಯಿಂಗ್, ಇದು ಹೈ ಕ್ರಾಸ್ ಆದರೂ ಬೈಯಿಂಗ್, ಗ್ಯಾಪ್ ಡೌನ್ ಓಪನ್ ಆದರೂ ಕೂಡ buying, no selling. This is my view only. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಾಳೆ ಬೈ ಮಾಡಿ ಲಾಸ್ ಆದರೆ ಕೂಡ I am happy. Nifty, ನೀವು ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ಕಾಪಿ ಮಾಡ್ಕೊಳ್ಳಿ. ನಿಫ್ಟಿ ಲೆವೆಲ್ಸ್ ಚೇಂಜ್ ಮಾಡ್ತೀನಿ ನಾನು. ಇದು ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ನಿಫ್ಟಿ ಕೂಡ ತುಂಬ ಸಿಂಪಲ್. ಇಲ್ಲೊಂದು ಗ್ರೀನ್ ಲೈನ್ ಇರುತ್ತೆ ನೋಡ್ಕೊಳ್ಳಿ. ಇದರ ಹೈ ಕ್ರಾಸ್ ಆಗಿದೆ ಅಂದರೆ ನೋ ಡೌಟ್ ಇದು ರೀಚ್ ಆಗುತ್ತೆ. ಇದು ನನ್ನ ಟಾರ್ಗೆಟ್. ಓಕೆ, ಅದು ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ಏನಾದರೂ ಆಗಲಿ, ಈ ಗ್ರೀನ್ ಲೈನ್ ಕ್ರಾಸ್ ಆಗಿದೆ ಅಂದರೆ ಸೈಡಲ್ಲಿ ಕಡೆ ನಾಳೆ ಕಂಪ್ಲೇಂಟ್ ಆಗ್ತದೆ. ಓಕೆ ನೋಡಿ, ಈಗ ಇದು ಫ್ಲಾಟ್ ಓಪನ್ ಆಗಿ ಗ್ಯಾಪ್ ಡೌನ್ ಓಪನ್ ಆಗಲಿ, ಇದರ ಹೈ ಕ್ರಾಸ್ ಆಗಿದೆ ಅಂದರೆ ಇದು ಟಾರ್ಗೆಟ್. ಓಕೆ, ಇದು ನಿಫ್ಟಿ ಲೆವೆಲ್ಸ್. ಯಾವುದೇ ಕಾರಣಕ್ಕೂ ಸೆಲ್ ಮಾಡಲ್ಲ ನಾನು. ಅದು ನಾಳೆ ಟ್ರೇಡ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಸೆಲ್ ಮಾಡೋದೇ ಇಲ್ಲ. Okay, only buying. This is my view only and this is our educational purpose. ನಿಮ್ಗೆ ಏನಾದರೂ ನಿಮ್ಮ ಲೆವೆಲ್ಸ್ಗೆ, ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಮ್ಯಾಚ್ ಆದರೆ ತಗೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ, educational purpose only. Okay, ಇದು ನಿಫ್ಟಿ ಲೆವೆಲ್ಸ್ ಕಾಪಿ ಮಾಡ್ಕೊಳ್ಳಿ, ನಿಮ್ಗೆ ಹೆಲ್ಪ್ ಆದರೆ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ನಾನು ಇವತ್ತು ಟೆಲಿಗ್ರಾಮಲ್ಲಿ ಕೂಡ ನಿಮ್ಗೆ ಒಂದು ಪೀಕಲ್ಲಿ ಅಪ್ಡೇಟ್ ಮಾಡ್ತಿದ್ದೆ, ಬಟ್ ಅದು ಫಾಲ್ ಆಗುವಾಗ ನನಗೆ ಸ್ವಲ್ಪ ಪರ್ಸ್ನಲ್ ಕೆಲಸದಿಂದ ಆಚೆ ಹೋಗಿದ್ದೆ. ಮೇನ್ ಗ್ರೂಪಲ್ಲಿ ಕೂಡ ಇರಲಿಲ್ಲ, ಸ್ಟೂಡೆಂಟ್ಸೇ ಮಾಡಿರೋದು. ಸಪೋರ್ಟ್ ಬ್ರೇಕ್ ಆದಮೇಲೆ ನಾನು ಇರಲಿಲ್ಲ, ಅದರಿಂದ ನಿಮ್ಗೆ ಅಪ್ಡೇಟ್ ಮಾಡಿಲ್ಲ. ನಾಳೆ ಏನಾದರೂ ಚಾನ್ಸ್ ಸಿಕ್ಕಿದ್ರೆ ಮಾಡ್ತೀನಿ. Okay, thank you very much. ನಾಳೆ ಸಿಗೋಣ, ಬಾಯ್.